ಶ್ರೀನಿವಾಸಪುರ ತಾಲೂಕಿನಲ್ಲಿ ರಾಯಲ್ಪಾಡು ಹೋಬಳಿಯ ಒಂದು ಯರ್ರಂವಾರಿಪಲ್ಲಿ ಗ್ರಾಮ ಪಂಚಾಯತಿಗೆ ಸೇರಿದಂತ ಕೆ ಪಾತೂರು ಅನ್ನುವಂಥ ಒಂದು ಹಳ್ಳಿಗೆ ಬಂದಿದ್ದೇವೆ.
ಯರಮಾರ್ಪಲ್ಲಿ ಗ್ರಾಮ ಪಂಚಾಯತಿ,
ಈ ಊರಲ್ಲಿ ಮಂಜುನಾಥ್ ರೆಡ್ಡಿ ಅನ್ನುವಂಥವರು ನಮಗೆ ಪರಿಚಯವಾಗಿ ಇವರ ಮನೆಯಲ್ಲಿ ಒಂದು ವಿಶೇಷವಾಗಿರುವಂತ ವಿನೂತನವಾಗಿರುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷ ಮತ್ತು ವಿನೂತನ ಯಾಕೆ ಅಂತಂದ್ರೆ, ಇವತ್ತು ಕೂಡ ಹಳ್ಳಿಗಳಲ್ಲಿ ಒಂದಷ್ಟು ಅಸ್ಪೃಶ್ಯತೆ ಉಳ್ಕೊಂಡಿದೆ. ಅಸ್ಪೃಶ್ಯತೆಯನ್ನು ನಾವು ಹೋಗ್ಲಾಡಿಸ್ಬೇಕು ಅಂತಂದ್ರೆ ಈ ತರ ವಿದ್ಯಾವಂತರಾಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿ ಅಂತ ಅವರನ್ನ ಮುಂದಿಟ್ಕೊಂಡು ಆ ಊರುಗಳಲ್ಲಿ ಸಾಮಾಜಿಕ ಚಲನೆ ಅಥವಾ ಬದಲಾವಣೆ ಅಂತ ಏನು ಕರಿತೇವೆ, ಆ ಬದಲಾವಣೆಯನ್ನ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಇದು ಹತ್ತು ಹನ್ನೆರಡು ವರ್ಷಗಳಿಂದ ಆ ಕೋಲಾರ ಮತ್ತೆ ಸುತ್ತಮುತ್ತ ಇರುವಂತ ಅನೇಕ ಜಿಲ್ಲೆಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಚಳುವಳಿ, ಇದು Arivu Bharath ಚಳುವಳಿ ಅಂತ ನಾವು ಕರೀಬಹುದು. ಸೊ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೂಡ ಕೋಲಾರ ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ತಾಲೂಕುಗಳಿಂದ ಇಲ್ಲಿ ಜನ ಸೇರ್ಕೊಂಡಿದ್ದೇವೆ. ಮಂಜುನಾಥ್ ರೆಡ್ಡಿ ಅವರ ಮನೆಗೆ ಈ ಊರಿನ ದಲಿತ ಸಹೋದರ ಸಹೋದರಿಯರನ್ನ ಅವರ ಮನೆ ಒಳಗಡೆ ಕರೀತಾ ಇದ್ದೀವಿ. ಅಂದ್ರೆ ಆ ಇವತ್ತು ಕೂಡ ಆ ಈ ಊರಿನ ದಲಿತರು ಇನ್ಯಾರೋ ಒಂದು ಮನೆಗೆ ಹೋದಾಗ ಆಚೆ ನಿಂತ್ಕೊಳ್ಳೋದು ವಾಡಿಕೆ, ಕರೆಕ್ಟ್ ಅಲ್ವಾ? ಕುರುಬರ ಮನೆಗೆ ಹೋದ್ರೆ, ಒಕ್ಕಲಿಗರ ಮನೆಗೆ ಹೋದ್ರೆ, ಬ್ರಾಹ್ಮಣರ ಮನೆಗೆ ಹೋದಾಗ ಸರಾಗವಾಗಿ ಮನೆ ಒಳಗಡೆ ಹೋಗೋದು ಇನ್ನೂ ವಾಡಿಕೆ ಆಗಿಲ್ಲ, ಹೌದಲ್ವಾ? ನಿಜ ತಾನೆ? ನಿಜನಾ ಅಲ್ವಾ?
ಆಯ್ತು.
ಹೌದಲ್ವಾ? ಸೊ ಮನೆ ಆಚೆ ನಿಂತ್ಕೊಳ್ಳೋದು ತಪ್ಪು, ಒಂಥರ ಕ್ರೂರವಾಗಿ ಕಾಣತ್ತೆ. ಯಾರೇ ಮನೆಗೆ ಬಂದಾಗ ಒಳಗಡೆ ಬನ್ನಿ ಅಂತ ಕರೆಯುವಂತದ್ದು ವಾಡಿಕೆ ಆಗ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ನಾವು ಗೃಹವನ್ನ ಅಂದ್ರೆ ಗೃಹ ಪ್ರವೇಶ ಅನ್ನುವಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಅಸ್ಸಾಂ ಸಾಮ್.
ನೂರಾರು ಊರುಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ.
ನಾನು ಹುಟ್ಟಿ ನಾನು ಬೆಳೀತಾ ನನಗೆ ಅರಿವು ಬರೋ ಟೈಮ್ವರೆಗೂ ನನಗೆ ಅಸ್ಪೃಶ್ಯತೆ ಏನು ಅನ್ನೋದು ನಮ್ಗೆ ಅರಿವಿರಲಿಲ್ಲ. ಆಮೇಲೆ ಕೆಲವೆಲ್ಲ ನಮಗೆ ಕಲ್ಟಿವೇಟ್ ಆಗ್ತಾ ಬಂದಿದೆ. ಅದು ನಮ್ಗೆ ಇಷ್ಟ ಇಲ್ದಿದ್ರೂ ಏನಾಗಿದೆ, ಅದೆಲ್ಲ ಸಮುದಾಯ ಎಲ್ಲ ಆ ಥರ ಕಟ್ಪಾಡು ಮಾಡಿದ್ದಾರೆ ಅನ್ನೋ ಒಂದು ಇದರಲ್ಲಿ, ದೊಡ್ಡವ್ರ ಮಾತು ನಾವು ಒಬೆ ಮಾಡಬೇಕನ್ನೋ ಇದರಲ್ಲಿ ನಾವು ಗೊತ್ತು ಗೊತ್ತಿಲ್ಲದೇನೋ ಅದನ್ನು ನಾವು ಪಾಲಿಸ್ಕೊಂಡ್ ಬಂದ್ಬಿಟ್ವಿ. ಆಮೇಲೆ ನಿಧಾನಕ್ಕೆ ನಾವು ಎಲ್ಲ ಪ್ರಪಂಚ ಹೊರಗಡೆ ಎಲ್ಲ ನೋಡ್ತಾ ಇದ್ದಾಗ, ಆಮೇಲೆ ನಮಗೆ ಸತ್ಯಗಳು ಅರಿವಾದಾಗ ಎಲ್ಲ ಜನಗಳಲ್ಲೂ ಇರೋದು ಮಾ ದೈವತ್ವ ಒಂದೇ ಅನ್ನೋದು ಅರಿವು ಬಂದಿದೆ. ಆದ್ರೂ ನಾವು ಇವತ್ತು ಧೈರ್ಯ ಮಾಡ್ತಾ ಇಲ್ಲ, ಯಾಕಂದರೆ ಅಷ್ಟು ಬಲವಾಗಿ ಊರು ಬಿಟ್ಟಿದೆ ಅದೊಂದು ಜಾಡ್ಯ ಅನ್ಬೋದು, ಅಸ್ಪೃಶ್ಯತೆ ಅನ್ನೋದು. ನಿಜವಾಗ್ಲೂ ಸತ್ಯನ ಶೋಧನೆ ಮಾಡ್ತಾ ಹೋದರೆ ಹಾಗೇನೂ ಇಲ್ಲ, ಇದು ನಾವು ಮಾಡ್ಕೊಂಡಿದ್ದೇನೆ, ನಾವೇ ತೊಲಗಿಸ್ಬೋದು ಈ ಜಾಡ್ಯನ ಅಂತ ಗೊತ್ತಾಗಿದೆ. ಅದಕ್ಕೆ ನಾನೇ ಮೊದಲು ಅದಕ್ಕೆ ಮೊದಲು ಹೆಜ್ಜೆ ಇಡಬೇಕು ಅಂತ ನಾನು ಸಂತೋಷವಾಗಿ ನಿಮ್ಮನ್ನೆಲ್ಲ ನಮ್ಮ ಮನೆಗೆ ಕರ್ಕೊಳ್ಳೋದಕ್ಕೆ ನಿಮ್ಮನ್ನೇ ಆಹ್ವಾನ ಮಾಡಕ್ಕೆ ಬಂದಿದ್ದೀನಿ. ದಯವಿಟ್ಟು ಜಯಣ್ಣವರೇ, ರಾಜಮ್ಮ ಅವರೇ, ನಮ್ಮ ಮನೆಗೆ ಬಂದು ನಮಗೆ ಈ ಈ ಥರ ಸಾಮಾನ್ಯತೆಯಲ್ಲಿ ನಾವು ನಿಮ್ಮನ್ನು ಕಾಣ್ತಾ ಇದ್ದೀವಿ ಅನ್ನೋಂಥ ಒಂದು ಸಮಾಧಾನ ನಮ್ಗೆ ಸಿಗೋಂಗೆ ದಯವಿಟ್ಟು ಮಾಡಿ.